ಈ ತರ ಕುಂಕುಮ ಅಂತೂ ಬಲೆ ಡೇಂಜರು. ಭಕ್ತಾದಿಗಳಲ್ಲಿ ವಿನಂತಿ ನೋಡಿ, ನೀವು ದೇವಸ್ಥಾನಕ್ಕೆ ಬರುವಾಗ ಈ ರೀತಿ ಕುಂಕುಮ ಅರಿಶಿನ ಎಲ್ಲ ತಗೊಂಡ್ ಬರ್ತೀರಾ ನೋಡಿ. ಈ ಕುಂಕುಮ ಹಾಕಿದ್ರೆ ಇಲ್ಲಿ ನೋಡಿ, ಇದನ್ನ ಹಿಂಗೆ ಉಜ್ಜಿ ನೋಡಿ, ಇದು ಹಾಗೆ ಬಿಟ್ಕೊಳ್ಳುತ್ತೆ. ಮತ್ತೆ ಇದ್ರಲ್ಲಿ ಏನು ಕಲರ್ ಇಲ್ಲ, ಇದು ಯೆಲ್ಲೋ ಕಲರ್ ಬರುತ್ತೆ. ಅದೇ ಈ ತರ ಕೆಮಿಕಲ್ ಹಾಕಿರೋಂಥ ಕುಂಕುಮ ತೆಗೆದು ಈ ತರ ಹಿಂಗೆ ಕವರ್ಗೆ ಹಾಕಿ ಹಿಂಗೆ ಟೆಸ್ಟ್ ಮಾಡಿ ನೋಡಿ. ಇದು ನೋಡಿ ಕಲರ್, ಇದು ಕಲರೇ ಫುಲ್ ಬೇರೆ, ಫುಲ್ ಕಲರ್ ಬಂದ್ಬಿಡುತ್ತೆ ಇದರಲ್ಲಿ. ಇದು ಅರಿಶಿನ ಕಲರ್ ಬರುತ್ತೆ, ಇದು ಫುಲ್ ಕಲರ್ ಬರುತ್ತೆ. ಇದು ಅಲ್ದೇನೆ ಕೈಗೆ ಫುಲ್ ಕಲರ್ ಅಂಟ್ಕೊಂಡ್ಬಿಡುತ್ತೆ. ಇದನ್ನ ಹೋಗ್ಸೋದಕ್ಕೆ 2 ದಿನ ಬೇಕಾಗುತ್ತೆ, ಇದನ್ನ ತೆಗಿಯೋದಕ್ಕೆ 2 ದಿನ ಬೇಕಾಗುತ್ತೆ. ಅದೇ ಈ ತರ ಕುಂಕುಮ ಹಾಕಿದ್ರೆ, ಈ ಕಲರ್ ಹಿಂಗಾಗತ್ತೆ, ಮತ್ತೆ ನಮ್ಮ ಕೈಗೆ ಒಂದು ಚೂರು ಕೂಡ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ನೀವು ಪ್ರತಿ ಸಾರಿನೂ ದೇವಸ್ಥಾನಕ್ಕೆ ಬರುವಾಗ ಅರಿಶಿನ ಕುಂಕುಮ ಕೊಡುವಾಗ ಇದನ್ನ ನೀವು ಪರೀಕ್ಷೆ ಮಾಡಿ, ಇದು ಒಳ್ಳೆ ಕುಂಕುಮನ, ಅಂದ್ರೆ ಇದರಲ್ಲಿ ನಮ್ಗೇನು ಕೆಮಿಕಲ್ ಇಲ್ಲದೆ ಇರೋಂಥದ್ದು, ಮತ್ತೆ ಈ ಕೈಗೆ ಅಂಟ್ಕೊಂಡು ಕಲರ್ ಆಗದೆ ಇರೋಂಥದ್ದು, ನಮಗೆ ಲೈಫ್ಗೆ ಡೇಂಜರ್ ಇಲ್ಲದೆ ಇರೋಂಥದ್ದು ಕುಂಕುಮ ಮಾತ್ರ ನೀವು ನಮ್ಮ ಬನಶಂಕರಿ ದೇವಸ್ಥಾನಕ್ಕೆ ತರಬೇಕು ಹೊರತು ಈ ತರ ಅದನ್ನು ಈ ತರ ಕುಂಕುಮ ಅಂತೂ ಬಲೆ ಡೇಂಜರು. ಇದು ಸಿಕ್ಕಾಪಟ್ಟೆ, ಇದು ಬರೀ ಬೆರಳಿಗಲ್ಲ, ಇದು ಇಡೀ ಕೈಗೆನೆ ಕಲರ್ ಆಗ್ಬಿಡತ್ತೆ ಇದು. ಈ ತರದನ್ನೆಲ್ಲ ಅವಾಯ್ಡ್ ಮಾಡಿ. ಮತ್ತೆ ನೀವು ಈ ತರ ಹಿಂಗೆ ಪ್ಲಾಸ್ಟಿಕ್ ಕವರಲ್ಲಿ ಈ ತರದನ್ನ ತರೋದು ಬದಲು ಒಳ್ಳೆ ಪೇಪರಲ್ಲಿ ಒಂದ್ ಬೇಕಾದ್ರೆ ಮಾರ್ಕೆಟ್ ಅಲ್ಲಿ ಹೋಲ್ಸೇಲ್ ಅಲ್ಲಿ ಈ ತರದ್ದು ಕುಂಕುಮ ಸಿಗತ್ತೆ ನಿಮ್ಗೆ, ಒಳ್ಳೆ ಕುಂಕುಮ ಸಿಗತ್ತೆ. ಒಳ್ಳೆ ಕುಂಕುಮ ತಗೊಂಡ್ ಬಂದು ಅದನ್ನ ಪ್ಯಾಕೆಟ್ ಮಾಡಿ, ಒಂದ್ರಲ್ಲಿ ಅರಿಶಿನ ಒಂದ್ರಲ್ಲಿ ಕುಂಕುಮ, ಆ ರೀತಿ ಪ್ಯಾಕೆಟ್ ಮಾಡಿ ತಂದ್ಕೊಡಿ. ಈ ಪ್ಲಾಸ್ಟಿಕ್ ಕೂಡ ಅವಾಯ್ಡ್ ಆಗುತ್ತೆ, ಮತ್ತೆ ಒಳ್ಳೆ ಕುಂಕುಮನೂ ಕೊಟ್ಟಂಗಾಗುತ್ತೆ. ಹಾಗಾಗಿ ನೀವು ತರುವಾಗ ಒಳ್ಳೆ ಕುಂಕುಮನೇ ನೋಡ್ಬಿಟ್ಟು ದೇವಸ್ಥಾನಕ್ಕೆ ತಗೊಂಡ್ ಬನ್ನಿ ಅಂತ ಕೇಳ್ಕೊತೇನೆ. Thank you.